ಚಿತ್ರದುರ್ಗದ ಉಮಾಪತಿ ಕಲ್ಯಾಣ ಮಂಟಪದಲ್ಲಿ ರಾಜ್ಯ ಮಟ್ಟದ ವಿಚಾರಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಕರ್ನಾಟಕ ಹಾಗೂ ದಿಕ್ಸೂಚಿ ಬಂಜಾರ ಕರ್ನಾಟಕ ಇವರ ವತಿಯಿಂದ ಶನಿವಾರ ಮಧ್ಯಾಹ್ನ 1.30ಕ್ಕೆ ಬಾಬಾ ಸಾಹೇಬರ ಸಂವಿಧಾನ ಬದಲಾಯಿಸಿದ್ದು ಯಾರು, ಬಲಪಡಿಸಿದ್ದು ಯಾರು ಎಂಬ ವಿಚಾರದ ಕುರಿತು ರಾಜ್ಯ ಮಟ್ಟದ ವಿಚಾರಗೋಷ್ಠಿ ಹಮ್ಮಿಕೊಂಡಿದ್ದು ಮಾಜಿ ಸಚಿವ ಉಮೇಶ್ ಜಾದವ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದು ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಹಾಗೂ ವಿಚಾರಗೋಷ್ಠಿ ನಡೆಸಿಕೊಟ್ಟಿದ್ದು ಹೂವಿನ ಹಡಗಲಿ ಶಾಸಕ ಕೃಷ್ಣ ನಾಯಕ್ ಅವರು ಉದ್ಘಾಟಕರ ಭಾಷಣ ಮಾಡಿದ್ದಾರೆ. ಇನ್ನು ಕೃಷ್ಣ ನಾಯಕ್ ಸೇರಿದಂತೆ ಎಲ್ಲ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಇದೇ ವೇಳೆ ಶಾಸಕ ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರು ಮಾತನಾಡಿದ್ದು, ನಮ್ಮ ಬಗ್ಗೆ ಟೀಕೆ ಮಾಡುವವರ ಬಗ್ಗೆ ನಾವು ಯೋಚನೆ ಮಾಡಬೇಕಿದೆ. ಸಂವಿಧಾನ ಅಪಾಯದಲ್ಲಿದೆ, ಮೋದಿಯವರು ಸಂವಿಧಾನ ಬದಲಾಯಿಸುತ್ತಾರೆ ಎಂದು ಸಂವಿಧಾನದ ಬಗ್ಗೆ ಮಾತನಾಡುವ ಕಾಂಗ್ರೆಸ್ನವರಿಗೆ ನಾನು ಪ್ರಶ್ನೆ ಮಾಡುತ್ತೇನೆ. ಇಂದಿರಾಗಾಂಧಿ ಅವರಿಗೆ ಅಲಹಾಬಾದ್ನ ಹೈಕೋರ್ಟ್ ನೀವು ಗೆದ್ದಿದ್ದು ಅಸಿಂಧು ಇದು, ರಾಜೀನಾಮೆ ಕೊಡಬೇಕೆಂದು ಹೇಳಿತ್ತು. ಆದರೂ ಕೂಡ ಅವರು ರಾಜೀನಾಮೆ ಕೊಡದೆ ಇಂದಿರಾಗಾಂಧಿ ಅವರು ಪ್ರಧಾನಿಗಳಾಗಿ ಮುಂದುವರೆದಿದ್ದು ಯಾಕೆ ಎಂದು ಉತ್ತರ ಕೊಡಬೇಕೆಂದು ರಾಜೀವ್ ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಸಚಿವ ಉಮೇಶ್ ಜಾಧವ್, ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಹೂವಿನ ಹಡಗಲಿ ಶಾಸಕ ಕೃಷ್ಣ ನಾಯ್ಕ ಸೇರಿದಂತೆ ಹಲವರು ಹಾಜರಿದ್ದರು.
ಬಗ್ಗೆ ಹೇಳುವುದಾದ್ರೆ, ಇವರು ಗುರುತಿಸಿಕೊಂಡಿದ್ದಾರೆ ಇಡೀ ಸಮಾಜದಲ್ಲಿ ಒಬ್ಬೇ ಒಬ್ಬ. ಹಾಗಾಗಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಭಾರತ ಸರ್ಕಾರಕ್ಕೆ ಘೋಷಿಸಬೇಕು. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ.
ನಮ್ಮನ್ನ ಯಾರೆಲ್ಲ ಯಾವ ಅಂಶ ಇಟ್ಕೊಂಡು ಟೀಕೆ ಮಾಡ್ತಾರೆ ಅದರ ಬಗ್ಗೆನೂ, ಎಸ್, ಇಂಥದ್ದೊಂದು ಟೀಕೆ ಇದೆ, ಇದಕ್ಕೆ ನಿಮ್ಮ ಉತ್ತರ ಏನು ಅಥವಾ ನಿಮ್ಮ ಅಭಿಪ್ರಾಯ ಏನು ಅಥವಾ ಈ ಟೀಕೆಯ ಸತ್ಯಾಸತ್ಯತೆ ಏನು? ಸಂವಿಧಾನದ ಬಗ್ಗೆ ಕಾಂಗ್ರೆಸ್ನವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವತ್ತು ಸಂವಿಧಾನ ಅಪಾಯದಲ್ಲಿದೆ, ಮೋದಿಯವರು ಸಂವಿಧಾನ ಬದಲಾಯಿಸ್ತಾರೆ, 400 ಪಾರ್ ಆದ್ರೆ ಇವರು ಸಂವಿಧಾನವನ್ನೇ ಬದಲು ಮಾಡೋರಿದ್ದಾರೆ, ಹಿಂಗೆಲ್ಲ ಹೇಳಿದ್ರು. ಒಂದು ಪ್ರಶ್ನೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡ್ತು, ನೀವು ಗೆದ್ದಿರೋದು ಅಸಿಂಧು ಇದೆ, ಹಾಗಾಗಿ ನೀವು ಪ್ರಧಾನಮಂತ್ರಿಯಾಗಿ ಮುಂದುವರಿಬಾರದು, ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡ್ತು. ಯಾವತ್ತು? 1975, ಬಹುತೇಕ 75 ಜೂನ್ ತಿಂಗಳಲ್ಲಿ. ಆವಾಗ ಸಂವಿಧಾನವನ್ನ ಗೌರವಿಸೋರಲ್ಲ ಇವರು, ನ್ಯಾಯಾಂಗವನ್ನ ಗೌರವಿಸೋರು ಹೇಗೆ ಮುಂದುವರೆದ್ರು? 77ರವರೆಗೆ ಶ್ರೀಮತಿ ಇಂದಿರಾ ಗಾಂಧಿನೇ ಪ್ರಧಾನಮಂತ್ರಿಯಾಗಿ ಮುಂದುವರೆದ್ರು. ಆಮೇಲೆ ಜನರಲ್ ಎಲೆಕ್ಷನ್ ಅಲ್ಲಿ ಸೋತ ಮೇಲೆ ಬೇರೆಯವರು ಪ್ರಧಾನಮಂತ್ರಿ ಆದರು. ಹಾಗಿದ್ರೆ ಹೈಕೋರ್ಟ್ ತೀರ್ಪು ಹೇಳಿದ ಮೇಲೆ 2 ವರ್ಷ ಪ್ರಧಾನಮಂತ್ರಿಯಾಗಿ ಹೇಗೆ ಮುಂದುವರೆದರು? ಯಾರಾದ್ರೂ ಉತ್ತರ ಕೊಡ್ಬೋದಾ?